ಧಾರವಾಡ ತಾಲೂಕಿನಲ್ಲಿ ಸದ್ದಿಲ್ಲದೆ ಮಹಿಳಾ ಕ್ರಾಂತಿಯೊಂದು ನಡೆದಿದ್ದು, ಅದು ಸಕ್ಸಸ್ ಕೂಡ ಆಗ್ತಿದೆ. ತಮ್ಮ ಕುಟುಂಬವನ್ನು ಉಳಿಸಿಕೊಳ್ಳಲು ಕಂಕಣಬದ್ಧವಾಗಿ ನಿಂತ ಮಹಿಳಾ ಮಣಿಗಳ ಸ್ಟೋರಿ ಇದು.
ಒಂಟ್ ಅಕ್ಷರಲೆ ಮಾತಾಡ್ತ ಈಗ ನೀವು ಗಪ್ಪ ಇರಂದ್ರೆ ಸುಮ್ಮ ಆಗತ್ತೀರಿ. ಏ ನಿಂದೆ ನನ್ನಿಂದ ಅಂದ್ರ ಮತ್ತ್ ಒಂಟ್ ಅಕ್ಷರಲೆ ಏನ್ ಮಾತಾಡ್ತಾರೆ?
ಧಾರವಾಡ ತಾಲೂಕಿನ ಹೆಗ್ಗೇರಿಯಲ್ಲಿ ನೂರಾರು ಬಡವರಿಗೆ ಹಂಗರಕಿ ದೇಸಾಯಿ ಕುಟುಂಬ ಅನುಕೂಲಕ್ಕಾಗಿ ಭೂಮಿಯನ್ನ ನೀಡಿದೆ. ಆದರೆ ಹಣದ ಆಸೆಗೆ ಬಿದ್ದವರು ಇದನ್ನೇ ಬಂಡವಾಳ ಮಾಡಿಕೊಳ್ಳುವ ಯತ್ನ ಮಾಡಿದ್ದಾರೆ. ಅಷ್ಟೇ ಆಗಿದ್ದರೆ ಸರಿಯಿತ್ತೇನೋ. ಆದರೆ ಅಲ್ಲಿಯೇ ಈಗ ಲೋಟಸ್ ಲಿಕ್ಕರ್ಸ್ ಎಂಬ ಹೆಸರಿನ ಬಾರ್ ಆರಂಭಿಸಲು ಮುಹೂರ್ತ ಇಡಲಾಗಿತ್ತು. ಆಗ ಶುರುವಾಗಿದ್ದೇ ಮಹಿಳಾ ಮಣಿಗಳ ಬದುಕಿನ ಹೋರಾಟ.
ಇಷ್ಟ್ರಾಗನ ಮೂರನೇ ಬಾರ್ರಿ ಸರ್ ಇದು. ಈಗ ಪ್ರತಿಯೊಬ್ಬರ ಮನ್ಯಾಗ ಪ್ರತಿಯೊಬ್ರು ಕುಡಿತಾರೆ. ಸಣ್ಣ ಮಕ್ಳದ್ದು ಉದ್ಧಾರ ಹೆಂಗೆ ಮಾಡೋದ್ರಿ? ಮನ್ಯಾಗ ಬಂದು ಹೆಂಡ್ರು ಮಕ್ಳನ್ನ ಬಡಿತಾರ್ರಿ. ಈಗ ನಮ್ಮ ಮನೆಯವ್ರು ಏನು ಉದ್ರ ಇಲ್ರಿ, ಕುಡ್ದ ಕಾಸ ನಮ್ಮ ಮನ್ಯಾಗ ಹೆಂಡ್ರು ಮಕ್ಳನ್ನ ಎಲ್ಲಾರು ಬಿಟ್ಟು ಸತ್ತು ಹೋಗಿ 10 ವರ್ಷ ಆತ್ರಿ. ಸಣ್ಣ ವಯಸ್ಸಿನಾಗ ನಾವು ಕಳ್ಕೊಂಡ್ ಕಾಸ್ರಿ. ಈಗ ಇದೇ ಮನ್ಯಾಗ ಸಣ್ಣ ಮಕ್ಳದ್ದು ಫ್ಯೂಚರ್ ಹೆಂಗೆ ಯೂಸ್ ಮಾಡ್ಬೇಕ್ರಿ ನಾವು? ಇಲ್ಲೇ ನೋಡ್ರಿ, ಸಾಲಿಗಳು ಇಲ್ಲೇ ಬಾಜು ಐತ್ರಿ ಸರ್. ಪ್ರತಿಯೊಬ್ಬರು ಕೆಲ್ಸಕ್ಕೆ ಹೋಗ್ಬೇಕು, ಹಿಂಗೆ ಕೆಲ್ಸಕ್ಕೆ ಹೋಗ್ಬೇಕ್ರಿ. ಸಣ್ಣ ಮಕ್ಳು ಹೋಗ್ಬೇಕು ಸಾಲಿ ಪಾಲಿ ಪ್ರತಿಯೊಂದು. ಈ ರೂಟ್ ಬಿಟ್ಟು ಜಾಗನೇ ಇಲ್ರಿ ನಮಗಿಲ್ಲಿ. ಅಂತಾಗ ನಾವು ಹೆಂಗೆ ಅಡ್ಡಾಡ್ಬೇಕು ಹೆಂಗ್ರಿ? ಇಲ್ಲೇ ಹೋಗ್ಬೇಕು, ಇಲ್ಲೇ ಬಾಜು ಮನೆಗಳು ಸರ್ ನಮ್ಮ. ಇಲ್ಲಿ ಪ್ರತಿದಿನ ಕುಡ್ಕುಡ್ ಬಂದು ಪ್ರತಿದಿನ ಬೀಳ್ತ. ಅಷ್ಟು ದೂರ ಇದ್ರ ಸಹಿತ ಕುಡಿತಾರೆ. ಇನ್ನು ಬಾಜು ಇದ್ರೆ ಹೆಂಡ್ರು ಮಕ್ಳು ಕರ್ಕೊಂಬಂದು ಕುಡಿಯಕ್ಕೆ ಹಚ್ತಾರೆ ನೋಡ್ರಿಪ್ಪ ಇಲ್ಲಿ.
ಇಂಡಸ್ಟ್ರಿಯಲ್ ಏರಿಯಾ ರೀ ಇದು. ಬೇರೆ ಬೇರೆ ಕಡೆಯಿಂದ ಇವ್ರು ಬಂದಾರ್ರಿ ಕೆಲಸ ಮಾಡಕ್ಕಂತ ಹೇಳಿ. ಅವರೆಲ್ಲರೂ ಯಾವ ವೇಷದಾಗ ಇರ್ತಾರೆ, ಯಾವ ರೀತಿ ಇರ್ತಾರೆ ಅನ್ನೋದು ನಮಗೇನು ಗೊತ್ತಿಲ್ಲ ರೀ. ಅಂಥದ್ರೊಳಗೆ ನಾವು ಇಲ್ಲಿ ಹೆಣ್ಣು ಮಕ್ಳು ದಾಟಕ್ಕೆ ಅಂತಂದ್ರೆ ನಮ್ಮ ಜವಾಬ್ದಾರಿ ಯಾರು ರೀ? ಸಣ್ಣ
ಬಾರ್ನಲ್ಲಿ ಹೋಮ ಮಾಡಿ ಇನ್ನೇನು ಆರಂಭ ಮಾಡಿಯೇ ಬಿಡಬೇಕೆಂದು ಅಂದುಕೊಂಡಿದ್ದ ಮಾಲಕನಿಗೆ ಮಹಿಳೆಯರು ಚಾಟಿ ಏಟನ್ನ ನೀಡಿದ್ದಾರೆ. ಹಾಗೂ ಹೀಗೂ ವ್ಯಾಪಾರ ಮಾಡಬೇಕೆಂದುಕೊಂಡಿದ್ದ ನಾರಾಯಣ್ ಕಲಾಲ್ ಅವರು ರಾತ್ರಿಯಿಂದಲೂ ನಡೆದ ಮಹಿಳೆಯರ ಹೋರಾಟಕ್ಕೆ ಮೆತ್ತಗಾಗಿದ್ದಾರೆ. ಹಾಗಾಗಿಯೇ ರಾತ್ರಿಯ ಮಾತಿನ ವರಸೆ ಬೆಳಗ್ಗೆ ಬದಲಾಗಿತ್ತು.
ಹೇಳ್ತಾ ಇರೋದು ಕರೆಕ್ಟಾ. ಮೂರನೇ ಬಾರಲ್ಲ, ಎರಡನೇ ಬಾರ. ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶದಿಂದ, ಮಾನ್ಯ ಘನ ಸುಪ್ರೀಂ ಕೋರ್ಟ್ ಆದೇಶದಿಂದ ನಾನು ಹಿಂದೆ ಹೋಗಿದ್ದೆ. ಸರ್ಕಾರ ಸುಪ್ರೀಂ ಕೋರ್ಟ ಅವರ ಜಾಗ ಲಭ್ಯ ಇರಲಿಲ್ಲ ಅಂದ್ರೆ ಅಂತ ಸ್ಥಳಾಂತರ ಮಾಡೋಕೆ ಆದೇಶ ಕೊಟ್ಟಿತ್ತು. ಅದಕ್ಕೆ ಇವರು ಊರನ್ನಾರ ಬೇಡ ಅಂದಾರ ಅಂದ ಬಳಿಕ ದೈವಕ್ಕಿಂತ ನಾ ದೊಡ್ಡವಲ್ಲ, ದೈವದಕ್ಕಿಂತ ನಾ ದೊಡ್ಡವಲ್ಲ. ಈಗ ದೇವ್ರಂದ್ರು ಒಂದ್ರ, ದೈವ ಅಂದ್ರು ಒಂದ. ಸ್ಥಳಾಂತರ ಮಾಡ್ಬೇಕಾಕತಿ. ಈಗ ದೈವ ಬೇಡ ಅಂತಂದ್ರೆ ನಾ ಸ್ಥಳಾಂತರ ಮಾಡ್ಬೇಕಾಕತಿ.
ಧಾರವಾಡ ತಾಲೂಕಿನ ಹೆಗ್ಗೇರಿಯ ಮಹಿಳೆಯರ ಈ ಹೋರಾಟ ತಮ್ಮ ಮನೆಗಳನ್ನು ಉಳಿಸಿಕೊಳ್ಳಲು ನಡೆಸಿದ್ದಾಗಿದೆ. ಅವರ ಯಶಸ್ಸಿಗೆ ಸದಾಕಾಲ Karnataka voice.com ಕೂಡ ಬೆನ್ನಿಗಿರತ್ತೆ.